ಶೌಚಾಲಯ ನಿರ್ಮಾಣಕ್ಕೆ ಕಾರಣ ಆಗಿದ್ದು ನರೇಂದ್ರ ಮೋದಿ ಅವರು ತಾನೇ. ಯಾರ ಮನೆಗೆ ಗ್ಯಾಸ್ ಇರಲಿಲ್ಲ, ಆ ಗ್ಯಾಸ್ ಕನೆಕ್ಷನ್ ಕೊಟ್ಟವರು ನರೇಂದ್ರ ಮೋದಿ ಅವರು ತಾನೇ. ಆಯುಷ್ಮಾನ್ ಭಾರತ್ ಯೋಜನೆಯ ಮೂಲಕ ಒಂದು ಕುಟುಂಬಕ್ಕೆ ಒಂದು ವರ್ಷಕ್ಕೆ ಐದು ಲಕ್ಷ ರೂಪಾಯಿವರೆಗೂ ಮೆಡಿಕಲ್ ಬಿಲ್ ಅನ್ನ ಮೋದಿ ಸರ್ಕಾರ ಕೊಡುತ್ತಲ್ವಾ? ಈ ಒಂದು ಯೋಜನೆಯ ಸಮ ಕಾಂಗ್ರೆಸ್ನ ಎಲ್ಲಾ ಯೋಜನೆಗಳು ಇಲ್ಲ. ಈ ಒಂದು ಯೋಜನೆ ಸಮ, ಈ ಒಂದು ಯೋಜನೆ ಸಮ ಇಲ್ಲ. ಯಾರ್ಯಾರಿಗೆ ಕೋವಿಡ್ ಇಂಜೆಕ್ಷನ್ ಆಗಿದೆ ಕೈ ಎತ್ರಿ? ಎಲ್ರಿಗೂ ಆಗಿದೆ. ಅಮೆರಿಕದಲ್ಲಿ ಒಂದು ಫೈಜರ್ ಇಂಜೆಕ್ಷನ್ ಬೆಲೆ ಮೂವತ್ನಾಲ್ಕು ಸಾವಿರ, ಎರಡು ಇಂಜೆಕ್ಷನ್ಗೆ ಅರವತ್ತೆಂಟು ಸಾವಿರ, ಮೂರು ಇಂಜೆಕ್ಷನ್ಗೆ ಒಂದು ಲಕ್ಷದ ಎರಡು ಸಾವಿರ. ನಾವೇ ಕೊಟ್ಟಿದ್ದೀವಿ ದುಡ್ಡು? ಕಾಸು ಕೊಟ್ಟಿದೀವ ನಾವು? ಕೊಟ್ಟಿದೀವ ಕಾಸು? ಒಂದು ರೂಪಾಯಿ ಕಾಸು ಕೊಡ್ಲಿಲ್ಲ. ಆದ್ರೆ ನಿಮ್ಮ ನೀವು ನಮ್ಮ ನಮ್ಮ ಭಾರತೀಯರ ಜೀವ ಉಳಿಬೇಕು ಅಂತ ನೂರ ನಲವತ್ತು ಕೋಟಿ ಜನರಿಗೆ ಒಂದೊಂದು ಲಕ್ಷ ಖರ್ಚಾದ್ರೂ ಪರವಾಗಿಲ್ಲ ಅಂತೇಳಿ ಹಣ ಕೊಟ್ಟಿದ್ದು ನಮ್ಮ ಮೋದಿ. ಆ ಋಣ ತೀರ್ಸ್ಬೇಕಾ ಬೇಡ ನಾವು? ಆ ಋಣ ತೀರ್ಸೋದಕ್ಕೆ ಮತ ಹಾಕಿ ಅಂತ ವಿನಂತಿ ಮಾಡ್ಲಿಕ್ಕೆ ಬಂದಿದ್ದೇನೆ. ಅವರು ಮನೆಗೆ ವರ್ಷಕ್ಕೆ ತಿಂಗಳಿಗೆ ಎರಡು ಸಾವಿರ, ಮೋದಿ ಒಬ್ಬ ವ್ಯಕ್ತಿಗೆ ಜೀವ ಉಳಿಸೋದಕ್ಕೆ ಒಂದ್ ಲಕ್ಷ ರೂಪಾಯಿ, ಒಂದ್ ಲಕ್ಷದ ಎರಡು ಸಾವಿರ ರೂಪಾಯಿನ ಇಂಜೆಕ್ಷನ್ ಕೊಟ್ಟಿದ್ದಾರೆ ಒಬ್ಬ ವ್ಯಕ್ತಿಗೆ. ಮನೇಲಿ ಐದು ಜನ ಇದ್ರೆ ಐದು ಲಕ್ಷ ರೂಪಾಯಿ, ಹತ್ತು ಜನ ಇದ್ರೆ ಹತ್ತು ಲಕ್ಷ. ಒಂದ್ ರೂಪಾಯಿ ತಗೊಳ್ಳಿಲ್ಲ ಮೋದಿ ಅವರು. ಋಣ ತೀರಿಸ್ಬೇಕಲ್ಲ ನಾವು. ನಮ್ಮ ದೇಶದ ಸೈನಿಕರಿಗೆ ಕಾಶ್ಮೀರದಲ್ಲಿ ಕಲ್ಲು ಹೊಡಿತಿದ್ರು. ಮೋದಿ ಬಂದ್ಮೇಲೆ ಹೇಳಿದ್ರು, ನೀವು ಉತ್ತರ ಕೊಡ್ಬೇಕಾಗಿಲ್ಲ, ನಿಮ್ ಬುಲೆಟ್ ಉತ್ತರ ಕೊಡ್ಲಿ ಅಂತ ಹೇಳಿದ್ರು. ಅವತ್ತಿನಿಂದ ಎಲ್ಲ ಬಂದಾಯ್ತಲ್ಲ. ಅಂದ್ರೆ ಮತ್ತೆ ಕೌಡಿಯ ಅಂಗಡಿ ತೆರಿಬೇಕಾ? ಮತ್ತೆ ಭಯೋತ್ಪಾದನೆಗೆ ಬಲ ಬರ್ಬೇಕಾ? ಅದಕ್ಕೆ ನಾನು ನಿಮ್ಮ ಹತ್ರ ವಿನಂತಿ ಮಾಡಕ್ ಬಂದಿದ್ದೇನೆ. ಈ ಚುನಾವಣೆ ದೇಶ ಉಳಿಸೋ ಚುನಾವಣೆ, ಈ ಚುನಾವಣೆ ದೇಶ ಉಳಿಸೋ ಚುನಾವಣೆ. ಇನ್ನು ಬಹಳ ಜನ ಹೇಳಿದ್ರು, ಗ್ಯಾರಂಟಿ ಬಗ್ಗೆ ಮಾತಾಡಿದ್ರು. ಅವ್ರ ಗ್ಯಾರಂಟಿ ಅದು ಅರ್ಥ ಮಾಡ್ಕೊಳ್ಬೇಕಾದ ಅವಶ್ಯಕತೆ ಇದೆ. ಅವ್ರ ಗ್ಯಾರಂಟಿ ಏನು ಅಂತ ಬಂದ ತಕ್ಷಣನೇ ಒಂದ್ ಕ್ವಾರ್ಟರ್ಗೆ ಐವತ್ತು ರೂಪಾಯಿ ಜಾಸ್ತಿ ಮಾಡಿದ್ರು. ಜಾಸ್ತಿ ಮಾಡಿದ್ರು ಇಲ್ವೋ? ಕ್ವಾರ್ಟರ್ಗೆ ಐವತ್ತು ರೂಪಾಯಿ ಜಾಸ್ತಿ ಆಗಿಲ್ವೋ? ಆಯ್ತಾ ಇಲ್ವೋ ಜಾಸ್ತಿ? ಏ ನಿಮಗಿಲ್ಲ, ಜಾಸ್ತಿ ಆಗಿದೆ ಇಲ್ವೋ? ಬಡವರು ಕುಡಿಯೋದಕ್ಕೆ ಸಾಹುಕಾರರಿಗೆ ಇನ್ನೂ ಜಾಸ್ತಿ ಮಾಡಿದ್ದಾರೆ, ಬಡವರು ಕುಡಿಯೋಕೆ ಮಾಡಿದ್ದು.
ಒಂದು ಕ್ವಾರ್ಟ್ರಿಗೆ ಒಂದ್ ರೂಪಾಯಿ ಐವತ್ತು ರೂಪಾಯಿ ಅಂದ್ರೆ ಒಂದು ಮನೇಲಿ ಒಬ್ಬೇ ದಿನಕ್ಕೆ ಒಂದು ಕ್ವಾರ್ಟರ್ ಕುಡಿತಾನೆ ಅಂದ್ರೆ ಒಂದೂವರೆ ಸಾವಿರ ಬಂತು. ಎರಡು ಕ್ವಾರ್ಟರ್ ಕುಡಿದ್ರೆ ಮೂರ್ ಸಾವಿರ ಬಂತು. ಎರಡು ಜನ ಕುಡಿಯೋರಿದ್ರೆ ಆರ್ ಸಾವಿರ, ನೆಂಟರು ಬಂದ್ರು ಅಂತ ತರ್ಸಿದ್ರೆ ಎಂಟು ಸಾವಿರ. ಅದರಲ್ಲಿ ಆರ್ ಸಾವಿರ ಜೋಬಲ್ಲಿ ಇಟ್ಟು ಗಂಡನ ಹತ್ರ ಕಿತ್ತು ಹೆಂಡತಿ ಕೊಟ್ಟು ನಾನ್ ಕೊಟ್ಟೆ ನಾನ್ ಕೊಟ್ಟೆ, ನುಡಿದಂತೆ ನಡೆದಿದ್ದೇವೆ, ನಾನು ಕೊಟ್ಟೆ ನಾನು ಕೊಟ್ಟೆ. ಯಾರ್ದು ಕೊಟ್ರು? ಗಂಡ ಕಿತ್ತಿದ್ದು, ಹೆಂಡತಿ ಕೊಟ್ಟಿದ್ದು, ನಾನ್ ಕೊಟ್ಟೆ ನಾನ್ ಕೊಟ್ಟೆ ಅಂತ ಹೇಳಿದ್ದು. ಬೆಲೆ ಏರಿಕೆ, ಬಸ್ ದರ ಏರಿಕೆ ಮಾಡಿದ್ರು, ಹೆಂಗಸರಿಗೆ ಫ್ರೀ ಅಂದ್ರು. ಉತಾರು ಪಾಣಿ ಪಾಣಿ ಉತಾರ ಬೆಲೆ ಹದಿನೈದು ರೂಪಾಯಿ ಇತ್ತು, ಈಗ ಮೂವತ್ತು ರೂಪಾಯಿ. ಇನ್ಕಮ್ ಸರ್ಟಿಫಿಕೇಟ್ ಐವತ್ತು ರೂಪಾಯಿ ಕೊಡ್ಬೇಕು, ಡೆತ್ ಸರ್ಟಿಫಿಕೇಟ್ ಐವತ್ತು ರೂಪಾಯಿ ಕೊಡ್ಬೇಕು. ಮುಂಚೆ ಇಪ್ಪತ್ತು ರೂಪಾಯಿ ಕೊಟ್ರೆ ಪಕ್ಕಾಗ ಸಿಕ್ತಿತ್ತು, ಈಗ ನೂರು ಇನ್ನೂರು ಐನೂರು. ಯಾವ ಕಾಲದಲ್ಲಿ ಇದೆಯಪ್ಪ ನೀನು? ಸಿದ್ದರಾಮಯ್ಯನವ್ರ ಕಾಲ ಇಪ್ಪತ್ತು ರೂಪಾಯಿ ನಡೆಯಂಗಿಲ್ಲ, ಏನಿದ್ರು ನೂರು ಇನ್ನೂರು ಐನೂರು. ನೀರು ಇಲ್ಲದೆ ತಲೆ ಬೋಳ್ಸೋದು ಹೆಂಗೆ ಅಂತ ಕಾಂಗ್ರೆಸ್ನವ್ರ ಹತ್ರ ಕಲಿಬೇಕು ನೀವು. ನೀರು ಇಲ್ಲದೆ ಬೋಳ್ಸೋದು ಹೆಂಗೆ ಅಂತ ಕಲಿಬೇಕು. ಜೋಬಿಗೆ ಕೈ ಹಾಕ್ದಂಗೆ ಪಿಕ್ ಪ್ಯಾಕೆಟ್ ಮಾಡೋದು ಹೆಂಗೆ ಅಂತ ಏನಾದ್ರು ಕಲ್ತ್ರೆ ಅದು ಕಾಂಗ್ರೆಸ್ ಗೌರ್ಮೆಂಟ್ ಇಂದ ಕಲಿಬೇಕು. ಜೋಬಿಗೆ ಕೈ ಹಾಕಿದ್ರೆ ಲಪ್ಪ ಅಂತ ಹಿಡ್ಕತ್ತೀರಿ, ನಿಮ್ ಜೋಬಿಗೆ ಕೈ ಹಾಕ್ದಂಗೆ ನಿಮ್ಮ ಯಜಮಾನರ ಜೋಬೇ ಖಾಲಿ. ಇಷ್ಟು ಮಾತ್ರ ಅಲ್ಲ, ರಿಜಿಸ್ಟ್ರೇಷನ್ ಫೀಸ್ ಜಾಸ್ತಿ ಮಾಡಿದ್ರು, ವೆಹಿಕಲ್ ರಿಜಿಸ್ಟ್ರೇಷನ್ ಅದನ್ನೂ ಜಾಸ್ತಿ ಮಾಡಿದ್ರು. ಇದರಿಂದ ಮುಂದಕ್ಕೆ ಹೋಗಿ ಏನ್ ಮಾಡಿದ್ರು ಗೊತ್ತಾ? ಬಿಜೆಪಿ ಸರ್ಕಾರ ಇದ್ದಾಗ ಒಂದು ಬೋರ್ವೆಲ್ ಕೊರ್ಸಿದ್ರೆ ಹತ್ತು ಸಾವಿರ ರೂಪಾಯಿ ಕಟ್ಟಿದ್ರೆ ಸಾಕಿತ್ತು. ಕಂಬ ಹಾಕಿ ಲೈನ್ ಎಳೆದು ಟಿ ಸಿ ಹಾಕೋ ಜವಾಬ್ದಾರಿ ಆ ಕೆ ಇ ಬಿ ಅವ್ರದ್ದಿತ್ತು. ಈಗ ಕಂಬನೂ ನಿಮ್ದೆ, ಲೈನು ನಿಮ್ದೆ, ಟ್ರಾನ್ಸ್ಫಾರ್ಮರ್ಗೂ ನೀವೇ ದುಡ್ಡು ಕೊಡಬೇಕು. ಮೂರರಿಂದ ನಾಲ್ಕು ಲಕ್ಷ ಖರ್ಚಾಗತ್ತೆ. ಇಷ್ಟಾದ್ಮೇಲೆ ಕರೆಂಟ್ ಇದೆಯಾ ಊರಾಗೆ? ಕರೆಂಟ್ ಇದೆಯಾ? ಒಂದು ಒಬ್ಬ ಬೋರ್ವೆಲ್ ಹಾಕಿಸಿದವನಿಗೆ ಮೂರರಿಂದ ನಾಲ್ಕು ಲಕ್ಷ ಖರ್ಚಾಗತ್ತೆ. ಇದನ್ನ ಹಗಲು ದರೋಡೆ ಅಂತ ಕರಿಬೇಕಾ ಬೇಡವಾ? ಇದಕ್ಕಿಂತ ಹಗಲು ದರೋಡೆ ಇದೆಯೇನ್ರಿ? ಈಗ ಹೇಳ್ರಿ, ನಾನ್ ಕೊಟ್ಟೆ ನಾನ್ ಕೊಟ್ಟೆ ಅಂತ ಎದೆ ಬಡ್ಕತ್ತಾರಲ್ಲ, ಯಾರ್ದು ಕೊಟ್ರಿ? ಗಂಡನ್ ಕಿತ್ತು ಹೆಂಡತಿ ಕೊಟ್ರಿ.